ಚುನಾವಣೆ ಅಂತ ಬಂದಾಗ ಕೃಷ್ಣ ಬೈರೇಗೌಡರ ಹೆಸರು ಕೂಡ ಬರ್ಬೋದಾ ಹಿನ್ನೆಲೆಗೆ?
Common.
ನೋಡಿ, ನಾನು ಜನ ನನಗೆ ಆರು ಬಾರಿ ಶಾಸಕರನ್ನಾಗಿ ಮಾಡಿದ್ದಾರೆ ಕರ್ನಾಟಕದಲ್ಲಿ. ನನ್ನ ತಂದೆ ತಾಯಿ ಪುಣ್ಯ ನನಗೆ ಸಿಕ್ಕಿದೆ ಲಾಭ ಇದಕ್ಕಿಂತ ಜೀವನದಲ್ಲಿ ನಮ್ಗಿನ್ನೇನ್ ಬೇಕು?
ಇಲ್ಲಿ ನೋಡ್ರಿ
ಕಾಂಗ್ರೆಸ್ ಪಕ್ಷ ನನ್ನನ್ನ ಮೂರು ಬಾರಿ ಮಂತ್ರಿ ಮಾಡಿದೆ. ಐದು ವರ್ಷ ಕೃಷಿ ಮಂತ್ರಿಯಾಗಿ ಸಂಪೂರ್ಣ ಅವಧಿಗೆ ಕೆಲಸ ಮಾಡಿದವನು ನಾನು ಒಬ್ಬನೇ ಅನ್ಸುತ್ತೆ ನಲ್ವತ್ತು ವರ್ಷದ ಇತಿಹಾಸದಲ್ಲಿ. ಇನ್ನೆಲ್ಲ ಎರಡು ವರ್ಷ ಮೂರು ವರ್ಷ ಆರ್ ಡಿ ಪಿ ಆರ್ ಸಚಿವನಾಗಿ ಕೆಲಸ ಮಾಡಿದೆ. ಇವತ್ತು ಕಂದಾಯ ಸಚಿವನಾಗಿ ಕೆಲಸ ಮಾಡೋ ಅವಕಾಶ ಪಕ್ಷ ಕೊಟ್ಟಿದೆ.
ಯಾಕೆ
ಕೈ ತುಂಬಾ ಕೆಲಸ ಇದೆ ನನ್ಗೆ. ಇಪ್ಪತ್ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಅಲ್ಲ ನಲವತ್ತೆಂಟು ಗಂಟೆ ಇದ್ರೂ ಕೂಡ ಸಾಲೋದಿಲ್ಲ, ಅಷ್ಟು ಕೆಲಸ ಇದೆ.
ಹಾಕ್ತಾನ ಕರ್ಬೇಕಿತ್ತು
ನಮ್ಮ ಅಧಿಕಾರಿಗಳೇ ನಮ್ಗೆ ಕೆಲಸದ ಒತ್ತಡ ಜಾಸ್ತಿ ಆಗ್ಬಿಟ್ಟಿದೆ ನೀವು ಬಂದ್ಮೇಲೆ ಅಂತ ನನ್ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಇರೋವಾಗ ಯಾಕೆ ಇರೋ ಕೆಲಸ ಮಾಡೋಣ? ಕೈಗೆ ಸಿಕ್ಕಿದ್ರಲ್ಲಿ ಏನೋ ಒಂದಷ್ಟು ಕೆಲಸ ಮಾಡಿದ್ರೆ ಹೇಳ್ತೇನೆ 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 ಹೇಳ್ತೇನೆ.
ಅಲ್ಲ ನಿಮ್ಮ ಕೆಲಸವನ್ನ ಗುರುತಿಸಿ ಹೈಕಮಾಂಡ್ ಒಂದು ಅವಕಾಶ ಕೊಟ್ಟು
ಇರೋದ್ರಲ್ಲಿ ನಾವು ಕೆಲಸ ಮಾಡಿ ಏನೋ ಜನಕ್ಕೆ ಒಂದು ಕೈಲಾದಷ್ಟು ಅಳಿಲು ಸೇವೆ ಮಾಡಿದ್ರೆ ಅದೇ ಸೌಭಾಗ್ಯ ನಮ್ಮ ಪಾಲಿಗೆ. ಪ್ಲಸ್ ನನ್ನ ಪಕ್ಷದಲ್ಲಿ ನನಗೆ ಇಲ್ಲಿವರೆಗೂ ಕೂಡ ಎಐಸಿಸಿ ಅಧ್ಯಕ್ಷರಿಂದ ಹಿಡಿದು ಯಾರೇ ಪಕ್ಷದ ಪದಾಧಿಕಾರಿ ಇರಲಿ, ಮುಖ್ಯಮಂತ್ರಿಗಳೇ ಇರಲಿ, ವೈಯಕ್ತಿಕವಾಗಿ ನನಗೆ ಗೌರವ ಕೊಟ್ಟಿದ್ದಾರೆ. ಆ ಗೌರವದ ಮುಂದೆ ಯಾವ ಅಧಿಕಾರನೂ ಕೂಡ ಸಮ ಅಲ್ಲ.
ಸರ್ ಜರ ತಡಿ
ಸೊ ನನಗೆ ಏನೆಲ್ಲ ಸಿಗಬೇಕು ಅದೆಲ್ಲವೂ ಕೂಡ ಸಿಕ್ಕಿದೆ ಸೊ ನಾನು ಇನ್ಯಾವುದಕ್ಕೂ ಆತರ ನನ್ನ ಕೆಲಸ ಏನ್ ಪಕ್ಷ ನನ್ಗೆ ಮುಖ್ಯಮಂತ್ರಿಗಳು ಕೆಲಸ ಕೊಟ್ಟಿದ್ದಾರೆ, ಆ ಕೆಲಸ ಮಾಡ್ತಾ ಇದ್ದೇನೆ.
ಹಾಂ ಸರ್
ಇವತ್ತು ನೀವು ಇಷ್ಟೆಲ್ಲ ಗೊಂದಲ ಅಂತ ಇದ್ದೀರಾ. ನಾನು ಇವತ್ತು ಇಲ್ಲಿ ಕಿತ್ತೂರಿನಲ್ಲಿದ್ದೇನೆ, ಮಧ್ಯಾಹ್ನ ಕಾರವಾರದಲ್ಲಿದ್ದೇನೆ. ನನ್ನ ಕೆಲಸ ನಾನು ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಮಗೆ ಏನೋ ಸಿಕ್ಕಿರೋ ಅವಕಾಶದಲ್ಲಿ ಕೆಲಸ ಮಾಡ್ಬೇಕು.
ಓ
ನನ್ನ ಪಕ್ಷ ನನಗೆ ವೈಯಕ್ತಿಕವಾಗಿ ಗೌರವವಾಗಿ ನಡೆಸ್ಕೊಂಡಿದೆ. ಪಕ್ಷದಲ್ಲಿ ನನ್ಗೆ ಗೌರವ ಇದೆ. ಅದಕ್ಕಿಂತ ಬೇರೆ ಆಸೆ ಯಾವುದೂ ಇಲ್ಲ ನಮಗೆ.
ಸರ್ಕಾರದಲ್ಲಿ ಆ ರೀತಿ.
ಓಕೆ.